ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel. Gilli ನಟಗೆ ಸೋಲು, ಬಿಗ್ ಬಾಸ್ ಮನೆಯ ಹೊಸ ಕ್ಯಾಪ್ಟನ್ ಆದ ಕಾವ್ಯ ಶೈವ. ಹೌದು ವೀಕ್ಷಕರೇ, ಗಿಲ್ಲಿ ನಟ ಅಭಿಮಾನಿಗಳಿಗೆ ಬೇಸರ. ಈ ವಾರದ ಕ್ಯಾಪ್ಟನ್ಸಿ ರೇಸ್ ಟಾಸ್ಕ್ ಹಾಗೂ ನ್ಯಾಮಿನೇಷನ್ ಕೂಡ ಸಖತ್ ಡಿಫ್ರೆಂಟ್ ಆಗಿತ್ತು. ಒಂದು ಕಡೆ ಸ್ಪೆಷಲ್ ಪವರ್ ಪಡೆದು ನ್ಯಾಮಿನೇಟ್ ಹಾಗೂ ನ್ಯಾಮಿನೇಷನ್ನಿಂದ ಸ್ಪರ್ಧಿಗಳನ್ನು ಸೇಫ್ ಮಾಡುವ ಅವಕಾಶ ಕ್ಯಾಪ್ಟನ್ ರಾಶಿಕಾ ಶೆಟ್ಟಿ ಪಡೆದಿದ್ದರು. ಯಾರ ತಂಡದಲ್ಲಿ ಯಾರು ಆಟ ಆಡಬೇಕು ಅನ್ನೋದನ್ನು ಸೀಕ್ರೆಟ್ ರೂಮ್ನಲ್ಲಿದ್ದುಕೊಂಡೇ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ಪ್ಲಾನ್ ಮಾಡಿದ್ರು. ಈ ವಾರ ಅಷ್ಟು ಟಾಸ್ಕ್ಗಳು ಇವರಿಬ್ಬರ ಮೇಲೆ ಅವಲಂಬಿತವಾಗಿತ್ತು ಅಂತಂದರೆ ಅದರಲ್ಲಿ ನೋ ಡೌಟ್. ಕೊನೆಗೆ ಅಷ್ಟು ಸ್ಪರ್ಧಿಗಳ ಫೈಟ್ ಮಾಡಿದ್ದ ಕ್ಯಾಪ್ಟನ್ ಪಟ್ಟ ಕಾವ್ಯ ಶೈವ ಪಾಲಾಗಿದೆ. ರಾಶಿಕಾ ಶೆಟ್ಟಿಗೆ ಅಂತಿಮವಾಗಿ ಇಬ್ಬರನ್ನ ನ್ಯಾಮಿನೇಟ್ ಹಾಗೂ ಸೇವ್ ಮಾಡುವಂತಹ ಬಿಗ್ ಬಾಸ್ ಸೂಚಿಸಿದ್ದರು. ಹೀಗಾಗಿ ರಜತ್ ಮತ್ತು ಧನುಷರನ್ನ ಸೇವ್ ಮಾಡಿ ರಘು ಮತ್ತು ಗಿಲ್ಲಿಯನ್ನ ರಾಶಿಕಾ ನ್ಯಾಮಿನೇಟ್ ಮಾಡಿದ್ದರು. ಇಬ್ಬರು ತಂಡಗಳಾಗಿ ರಜತ್, ಧನುಷ್, ಗಿಲ್ಲಿ, ರಘು ವಿಶೇಷ ಟಾಸ್ಕ್ ನೀಡಲಾಗಿತ್ತು. ಈ ಟಾಸ್ಕ್ನಲ್ಲಿ ಗಿಲ್ಲಿ ಮತ್ತು ರಘು ವಿನ್ ಆದರು. ಈ ಮೂಲಕ ಕ್ಯಾಪ್ಟನ್ ರೇಸ್ಗೆ ಎಂಟ್ರಿ ಕೊಟ್ಟರು. ಅಂತಿಮವಾಗಿ ಕಾವ್ಯ, ಸೂರಜ್, ರಘು ಹಾಗೂ ಗಿಲ್ಲಿ ಕ್ಯಾಪ್ಟನ್ಸಿ ರೇಸಿನಲ್ಲಿದ್ದರು. ಟ್ವಿಸ್ಟ್ ಅಂತಂದರೆ ಈ ನಾಲ್ವರಲ್ಲಿ ಯಾರಿಬ್ಬರು ತಂಡವಾಗಿ ಟಾಸ್ಕ್ ಆಡಬೇಕು ಅನ್ನೋದನ್ನು ನಿರ್ಧರಿಸುವ ಅವಕಾಶವನ್ನು ಬಿಗ್ ಬಾಸ್ ರಕ್ಷಿತಾ ಶೆಟ್ಟಿ ಹಾಗೂ ಧ್ರುವಂತ್ಗೆ ನೀಡಿದ್ದರು. ಕಾವ್ಯ ಟಾಸ್ಕ್ನಿಂದ ಸೋಲಲೇಬೇಕು ಅಂತ ಹಠ ಹಿಡಿದಿದ್ದ ರಕ್ಷಿತಾ ಶೆಟ್ಟಿ ಸೂರಜ್ ಕಾವ್ಯ ಒಂದು ತಂಡವಾಗಿ, ರಘು ಗಿಲ್ಲಿ ಒಂದು ತಂಡವಾಗಿ ಆಟ ಆಡಬೇಕು ಅಂತ ಬಿಗ್ ಬಾಸ್ಗೆ ತಮ್ಮ ನಿರ್ಧಾರವನ್ನು ಹೇಳಿದ್ದರು. ಕಡೆಗೂ ರಕ್ಷಿತಾ ಶೆಟ್ಟಿ ಮತ್ತು ಧ್ರುವಂತ್ ನಿರ್ಧಾರದಂತೆ ಕಾವ್ಯ, ಸೂರಜ್ ಹಾಗೂ ರಘು ಗಿಲ್ಲಿ ಎರಡು ತಂಡಗಳಾಗಿ ಆಟ ಆಡಿದ್ದರು. ಆದರೆ ಕ್ಯಾಪ್ಟನ್ಸಿ ರೇಸ್ ಟಾಸ್ಕ್ನಲ್ಲಿ ಗಿಲ್ಲಿ ರಘು ವಿರುದ್ಧ ಸೂರಜ್ ಸಿಂಗ್ ಕಾವ್ಯ ಶೈವ ಗೆದ್ದರು. ಹೀಗಾಗಿ ಕ್ಯಾಪ್ಟನ್ ರೇಸ್ನಿಂದ ರಘು ಹಾಗೂ ಗಿಲ್ಲಿ ಔಟ್ ಆದರು. ಹೌದು, ಟಾಸ್ಕ್ನಲ್ಲಿ ಗಿಲ್ಲಿ ಮತ್ತು ರಘು ಔಟ್ ಆಗಿ ಹೊರಬಿದ್ದಿದ್ದಾರೆ. ಅಂತಿಮ ಹಂತದಲ್ಲಿ ಕಾವ್ಯ ಶೈವ ಮತ್ತು ಸೂರಜ್ ನಡುವೆ ಯಾರ ಕ್ಯಾಪ್ಟನ್ ಆಗಬೇಕು ಅನ್ನೋದನ್ನು ನಿರ್ಧರಿಸಲು ಸ್ಪರ್ಧಿಗಳಿಂದ ಬಿಗ್ ಬಾಸ್ ಅವಕಾಶ ನೀಡಿದ್ದರು. ಸ್ಪರ್ಧಿಗಳ ವೋಟ್ ಮೇರೆಗೆ ಅತಿ ಹೆಚ್ಚು ವೋಟ್ಗಳನ್ನು ಪಡೆದು ಕಾವ್ಯ ಶೈವ ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ ಎಂದು ಹೇಳಲಾಗುತ್ತಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಯಾರು ಕ್ಯಾಪ್ಟನ್ ಆಗಬೇಕಿತ್ತು? ಇವಾಗ ಕ್ಯಾಪ್ಟನ್ ಕಾವ್ಯ ಶೈವ ಆಗಿದ್ದರೆ ಯಾರೆಲ್ಲ ಖುಷಿ ಇದೆ ಅವರಿಗೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ ಗಿಲ್ಲಿ ನಟ ಅಭಿಮಾನಿಗಳು ಯಾರೆಲ್ಲ ಇದ್ದೀರಾ ತಪ್ಪದೇ ಈ ವಿಡಿಯೋವನ್ನು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು ವೀಕ್ಷಕರೇ.